ಜೈ ಹಿಂದ್ ಸ್ನೇಹಿತರೆ, 2026ನೇ ಸಾಲಿನ ಟೀಚರ್ ಅಪಾಯಿಂಟ್ಮೆಂಟ್ಗೆ ಕಾಯ್ತವರಿಗೆ ಒಂದು ವಿಶೇಷವಾದ ಸುದ್ದಿ ಪ್ರಕಟವಾಗಿದೆ. ಏನಂದರೆ, ಶಿಕ್ಷಕರ ನೇಮಕಾತಿಯ ವೆಯ್ಟೇಜನ್ನು ಬದಲಾವಣೆ ಮಾಡುವಂಥ C&R rule ತಿದ್ದುಪಡಿಯನ್ನು ಮಾಡಲಾಗ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈಗಾಗಲೇ ನೀವು TET ಪರೀಕ್ಷೆಯನ್ನು ಕಳೆದ ಡಿಸೆಂಬರ್ನಲ್ಲಿ TET ಪರೀಕ್ಷೆಯನ್ನು ಬರೆದು ಅನೇಕರು ಈ ಒಂದು TET, ಈ ವರ್ಷದ TET ವಿಶೇಷವಾಗಿ ಸುಲಭ ಇದ್ದ ಕಾರಣಕ್ಕೆ ಅನೇಕರು ಈ TETಯನ್ನು ಪಾಸ್ ಮಾಡಿ ಮುಂಬರುವಂತಹ ಟೀಚರ್ಸ್ ಅಪಾಯಿಂಟ್ಮೆಂಟ್ಗೆ ಕಾಯ್ತಾ ಇದ್ದೀರಿ. ಇಂಥ ಸಂದರ್ಭದಲ್ಲಿ ಶಿಕ್ಷಕರ ನೇಮಕಾತಿಯ ವೆಯ್ಟೇಜನ್ನು ಬದಲಾವಣೆ ಮಾಡೋದಕ್ಕೆ ಚಿಂತನೆ ಮಾಡಲಾಗಿದೆ. ನೋಡಿ, CET ಮತ್ತು TET ಸೇರಿ 90 ಅಂಕಗಳನ್ನು ನಿಗದಿಪಡಿಸಿ ಪದವಿ B.Ed 10 ಅಂಕ ನಿಗದಿ ಮಾಡೋದಕ್ಕೆ ತೀರ್ಮಾನಿಸಲಾಗಿದೆ. ಇದರ ಬಗ್ಗೆ ವಿಸ್ತಾರವಾಗಿ ನೋಡ್ತಾ ಹೋಗೋದಾದರೆ, ಶಾಲಾ ಶಿಕ್ಷಕರ ನೇಮಕಾತಿ ನಿಯಮಗಳಿಗೆ ಸರ್ಕಾರವು ತಿದ್ದುಪಡಿ ತಂದು ಕರಡು ರಾಜ್ಯಪತ್ರವನ್ನು ಪ್ರಕಟಿಸಿದೆ. ಸೊ ಇದರಲ್ಲಿ ಪದವಿ ಮತ್ತು BEd ಕೋರ್ಸ್ಗಳನ್ನು ನೆಪ ಮಾತ್ರಗೊಳಿಸಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗಿದೆ. ಹಾಗಾದರೆ ಏನು ಮಾಡಿದ್ದಾರೆ? ಕೋಚಿಂಗ್ ಕೇಂದ್ರಗಳ ಮೇಲಿನ ಅವಲಂಬನೆ ಕಡಿಮೆ ಮಾಡುವ ಉದ್ದೇಶದಿಂದ ದೇಶದ ಪ್ರೌಢಶಾಲಾ ಶಿಕ್ಷಣ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಪರಿಷ್ಕರಿಸುವ ಅಭಿಪ್ರಾಯವನ್ನು ಕೇಂದ್ರ ಸರ್ಕಾರ ನೇಮಿಸಿದ ಉನ್ನತ ಶಿಕ್ಷಣ ಸಮಿತಿ ಶಿಫಾರಸು ಮಾಡಿದೆ. ಅಂದರೆ ರಾಜ್ಯದಲ್ಲಿ ಅದಕ್ಕೆ ತದ್ವಿರುದ್ಧವಾಗಿ CET TETಗೆ ಆದ್ಯತೆ ನೀಡುವ ಮೂಲಕ ಕೋಚಿಂಗ್ ಮೇಲಿನ ಅವಲಂಬನೆಗೆ ಹೆಚ್ಚಾಗುವಂತೆ ಮಾಡಿದೆ ಅಂತ ಹೇಳ್ತಾರೆ. ಬಟ್ ಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ಒಟ್ಟು 100 ಅಂಕಗಳಿಗೆ ಪರಿಗಣಿಸಿ ನೇಮಕಾತಿ ಮಾಡಲಾಗ್ತಾ ಇತ್ತು. CET, TET, ಪದವಿ ಮತ್ತು B.Ed ಕೋರ್ಸ್ಗಳ ಪರಿಗಣಿಸುವ ಪ್ರಮಾಣ ವೆಯ್ಟೇಜ್ ಅಂಕಗಳಲ್ಲಿ ಮಹತ್ವದ ಬದಲಾವಣೆಯನ್ನು ತರಲಾಗಿದೆ. ಏನು ಕೇಳಿದ್ರೆ, 100ರಲ್ಲಿ 90 ಅಂಕಗಳನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಆದ್ಯತೆ ನೀಡಿದೆ. ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ CET ಏನು ಎಕ್ಸಾಮ್ ಬರಿತೀವಲ್ಲ, ಅದರಲ್ಲಿ 90% ಅಂಕಗಳು ಸ್ಪರ್ಧಾತ್ಮಕ ಪರೀಕ್ಷೆಗೆ ಮೀಸಲು ಇಡಲಾಗಿದೆ. ಇನ್ನು B.Ed ಮತ್ತು D.Edಗಳು ನೆಪ ಮಾತ್ರಕ್ಕೆ ಅನ್ನುವಂಥ ಆಗಿದೆ ಅಂತ ಕೂಡ ಹೇಳ್ತಾರೆ. 6ರಿಂದ 8ನೇ ತರಗತಿ ಬೋಧಿಸುವ ಪದವೀಧರ ಶಿಕ್ಷಕ ನೇಮಕಾತಿ ನಡೆಸುವ CETಗೆ 70 ಅಂಕಗಳು, 6ರಿಂದ 8ನೇ ತರಗತಿ CETಗೆ 70 ಅಂಕಗಳು, ಅದರಲ್ಲಿ TET pass ಮಾಡಿದವರು ಆ TETಯ 20 ಅಂಕಗಳು, BEDಯ ಓನ್ಲಿ 2%, 2 ಅಂಕಗಳು ಮತ್ತು ಪದವಿಯ 8%ನ್ನು ಕನ್ಸಿಡರ್ ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಸೊ ನಿಯಮಗಳಲ್ಲಿ ವ್ಯತ್ಯಾಸ ಏನೇನಿದೆ ಅಂದರೆ, ಈಗಲೇ ಹೇಳಿದಾಗೆ 1ರಿಂದ 5ನೇ ತರಗತಿ ಶಿಕ್ಷಕ ನೇಮಕಾತಿಗೆ CETಯಲ್ಲಿ ಪ್ರಸ್ತುತ 35 ಅಂಕ ಇತ್ತು, ಅದನ್ನು 70ಕ್ಕೆ ನಿಗದಿಪಡಿಸಿದ್ದಾರೆ. TET 15 ಇತ್ತು, ಅದನ್ನು 20ಕ್ಕೆ ಹೆಚ್ಚಳ ಮಾಡಿದ್ದಾರೆ. ಹಾಗೆಯೇ PUCಯಲ್ಲಿ 25ರಿಂದ 2ಕ್ಕೆ ಇಳಿಕೆ ಮಾಡಿದ್ದಾರೆ ಮತ್ತು 6ರಿಂದ 8ನೇ ತರಗತಿಯಲ್ಲಿ CETಯಲ್ಲಿ 35ಕ್ಕೆ ಇರುವ ಅಂಕಗಳನ್ನು 70ಕ್ಕೂ. ನೋಡಿ, ಇಲ್ಲಿ ಈ ಒಂದು ಕಾಲಮ್ ನೋಡಿ ನಿಮ್ಗೆ ಅರ್ಥ ಆಗುತ್ತೆ ಬದಲಾವಣೆ ಏನಂದರೆ, ಪರೀಕ್ಷೆ ನೋಡಿ ಪ್ರಸ್ತುತ 35 ಅಂಕಕ್ಕಿತ್ತು CET ಎಕ್ಸಾಮ್ನ ಕನ್ಸಿಡರ್ ಮಾಡೋದು ಅಪಾಯಿಂಟ್ಮೆಂಟಲ್ಲಿ, ಬಟ್ ಹೊಸ ನಿಯಮದ ಪ್ರಕಾರ 70 ಅಂಕ. TETಗೆ 15 ಮಾರ್ಕ್ಸ್ ಇತ್ತು, ಅದನ್ನು 20ಕ್ಕೆ ರೈಸ್ ಮಾಡಿದ್ದಾರೆ. D.Ed 25% ಇತ್ತು, ಬಟ್ ಹೊಸ ನಿಯಮದಲ್ಲಿ 8%ಗೆ. PUCದು 25% ಇತ್ತು, ಬಟ್ ಹೊಸ ನಿಯಮದಲ್ಲಿ ಓನ್ಲಿ 2%ಗಿದೆ. ಅದರ ಅರ್ಥ ಇಲ್ಲಿ CET exam ಏನು ಬರೀತಿರಲ್ಲ, ಈ CET ಎಕ್ಸಾಮಿಗೆ ತುಂಬ ಮಹತ್ವವನ್ನು ನೀಡಲಾಗ್ತಾ ಇದೆ. ಸೊ PUCಯಲ್ಲಿ ತೆಗೆದ ಅಂಕಗಳಾಗಲಿ, D.Ed ತೆಗೆದ ಅಂಕಗಳಾಗಲಿ ಮತ್ತು TET ತೆಗೆದ ಅಂಕಗಳಾಗಲಿ ಅಷ್ಟಾಗಿ ಇದರ ಮೇಲೆ ಪರ್ಸೆಂಟೇಜ್ ವೈಸ್ ಇರೋ ಕಾರಣಕ್ಕೋಸ್ಕರ 20%, 8%, 2% ಇರೋ ಕಾರಣ ಅಷ್ಟಾಗಿ ಇದು ಪ್ರಭಾವ ಬೀರಲಾರ್ದು. ಸೊ CET ಯಾರು ತುಂಬ ಚೆನ್ನಾಗಿ ಮಾಡ್ತೀರಿ ಅವರಿಗೆ ನೇಮಕಾತಿ ಆಗುತ್ತೆ. ನೋಡಿ, ಇಲ್ಲಿ 6ರಿಂದ 8ನೇ ತರಗತಿ ಕೂಡ ಅಷ್ಟೇ, CETಗೆ 35ರಿಂದ 70% ಹೊಸ ನಿಯಮದಲ್ಲಿ ಸೇರಿಸಲಾಗಿದೆ. ಅಂದರೆ ಮೊದಲು 35% ತಗೊಳ್ತಾ ಇದ್ರು, ಇವಾಗ 70% ಡಬಲ್ ಮಾಡಿದ್ದಾರೆ. TETಯಲ್ಲಿ 15% ಇತ್ತು, ಅದನ್ನು 20ಕ್ಕೆ ಇಳಿಸಿದ್ದಾರೆ, 20ಕ್ಕೆ ಏರಿಸಿದ್ದಾರೆ. B.Ed 25ರಿಂದ ಓನ್ಲಿ 2%ಗೆ ಇಳಿಸಿದ್ದಾರೆ. ಪದವಿ ಕೂಡ 25ರಿಂದ 8%ಗೆ ಇಳಿಸಿದ್ದಾರೆ. ಇದಕ್ಕೆ ಪರ ಮತ್ತು ವಿರೋಧ ಕೂಡ ಇದೆ. ಇನ್ನು ಬಡ್ತಿಗೆ ಸಂಬಂಧಪಟ್ಟಂಥ ನಿಯಮಗಳು ಕೂಡ ಇದ್ದಾವೆ, ಅದು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಪ್ರಮೋಷನಿಗೆ ರಿಲೇಟೆಡ್ ಆಗಿರುವಂಥದ್ದು. ಇವತ್ತಿನ ವಿಡಿಯೋದಲ್ಲಿ ಕೇವಲ ಅಪಾಯಿಂಟ್ಮೆಂಟ್ಗೆ ರಿಲೇಟೆಡ್ ಆಗಿ ಮಾತಾಡ್ತಿದ್ದೀವಿ. ಹಾಗಾದರೆ ಏನು ಒಂದು ವಯೋಮಿತಿ ಕೂಡ ಸಡಲಿಕೆ ಆಗಿದೆ ನೋಡಿ. ಇಲ್ಲಿ ಮುಂಚೆ ಇದ್ದ ವಯೋಮಿತಿಗಳು 40 ವರ್ಷ, 43 ವರ್ಷ, 45 ವರ್ಷ ಇತ್ತು. ಅಂದರೆ ಸಾಮಾನ್ಯ ವರ್ಗದವರಿಗೆ 40 ವರ್ಷ, ಇತರೆ ಹಿಂದುಳಿದ 43, SC ST ಇವರಿಗೆ ಎಷ್ಟಿತ್ತು? 45 ವರ್ಷ ಇತ್ತು. ಪ್ರಸ್ತುತ ತಿದ್ದುಪಡಿಯಲ್ಲಿ ಸಾಮಾನ್ಯ ವರ್ಗಕ್ಕೆ 45 ವರ್ಷ, OBCಗೆ 48 ವರ್ಷ ಮತ್ತು SC STಗೆ 50 ವರ್ಷದ ವಯೋಮಿತಿಯನ್ನು ಕೂಡ ಹೆಚ್ಚಿಸಲಾಗಿದೆ. ಸೊ ಏಜು ಲಿಮಿಟ್ ಮೀರಿದೆ ಅನ್ನೋರು ಕೂಡ ಈ ಸಂದರ್ಭದಲ್ಲಿ ನೀವು ಬರಿಬೋದು. ಸಾಮಾನ್ಯದವರು 45, OBC ಅವರು 48, SC ST 50 ಇಯರ್ವರೆಗೂ ನೀವು ಈ ಒಂದು ಟೀಚರ್ಸ್ ಅಪಾಯಿಂಟ್ಮೆಂಟ್ ಎಕ್ಸಾಮನ್ನು ಬರಿಬೋದು ಅಂತೇಳಿ. ಇನ್ನು ನೋಡಿ, ಇದನ್ನು ಒಂದು ಚಿತ್ರದಲ್ಲಿ ನೋಡೋದಾದರೆ 70%ನ್ನು CETಗೆ ಕೊಟ್ಟಿದ್ದಾರೆ. ಕಾಮನ್ ಎಂಟ್ರೆನ್ಸ್ ಟೆಸ್ಟ್ CET ಎಕ್ಸಾಮಿಗೆ, ಟೀಚರ್ಸ್ ಅಪಾಯಿಂಟ್ಮೆಂಟ್ನ CET ಎಕ್ಸಾಮಿಗೆ 70% ಕೊಟ್ಟಿದ್ದಾರೆ. TET 20% ಇದೆ, ಡಿಗ್ರಿದು 8% ಮತ್ತು B.Ed ಕೇವಲ 2% ಇದೆ. ಹಾಗಾಗಿ ತುಂಬ ಜನಕ್ಕೆ ಇದೊಂದಿತ್ತು, ಕೆಲವೊಂದು ಯೂನಿವರ್ಸಿಟಿಯಲ್ಲಿ ಮಾಡಿದವರಿಗೆ ಸ್ಕೋರ್ ಆಗಿಲ್ಲ, B.Ed score ಆಗಿಲ್ಲ, ಮಾರ್ಕ್ಸ್ ಕೊಟ್ಟಿಲ್ಲ, ಈ ರೀತಿ ಎಲ್ಲ ಇತ್ತು. ಬಟ್ ಈಗ ಏನಾಗಿದೆ ಕೇಳಿದ್ರೆ, CET ಯಾರು ತುಂಬ ಚೆನ್ನಾಗಿ ಮಾಡ್ತಾರೆ ಅವರಿಗೆ 100% ಅಪಾಯಿಂಟ್ಮೆಂಟ್ ಗ್ಯಾರಂಟಿ. ಹಾಗಾಗಿ ಹೆಚ್ಚು ಹೆಚ್ಚು ಓದನ್ನು ಚುರುಕುಗೊಳಿಸಿ, D.Ed ಆಗಲಿ, B.Ed ಆಗಲಿ, ಡಿಗ್ರಿ ಆಗಲಿ, PUC ಆಗಲಿ, ಅಲ್ಲಿ ತೆಗೆದುಕೊಂಡ ಮಾರ್ಕ್ಸ್ಗಳ ಬಗ್ಗೆ ಚಿಂತೆ ಬೇಡ. CET ಬಗ್ಗೆನೇ ನಿಮ್ಮ ಓದಿನ ಫೋಕಸ್ ಇರಲಿ ಅಂತ ಹೇಳ್ತಾ ಮುಂದಿನ ನಿಮ್ಮ ಪರೀಕ್ಷೆಗೆ ಶುಭವನ್ನು ಹಾರೈಸ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.